ಅದು ಕಾಂಗ್ರೆಸ್ ಪಕ್ಷದ ನಾಯಕರು, ಶಾಸಕಾಂಗ ಪಕ್ಷ ತೀರ್ಮಾನ ಮಾಡಿ, ಪಕ್ಷದ ವರಿಷ್ಠರು ತೀರ್ಮಾನ ಮಾಡಿ ಅವರನ್ನ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸ್ತಾ ಇದ್ದಾರೆ, ಸರ್ಕಾರ ನಡೀತಾ ಇದೆ. ಈ ಹಂತದಲ್ಲಿ ಏನು ಚರ್ಚೆ?
ಅವರೇ ಐದು ವರ್ಷ ಮುಂದುವರಿಬೇಕು ಅಂತಾರ ಸರ್.
ಅವರೇ ಹೇಳಿದಾರಲ್ಲ,
ಸರ್, ನಾನು ಮುಂದೆ ಬೇರೆ ಯಾವುದು ಆಯ್ಕೆ ಇಲ್ಲ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ.
ನೋ ಅದರ್ ಆಪ್ಷನ್ ಅನ್ನುವಂಥ
ಯಾವ ವಿಚಾರಕ್ಕೆ?
ಇದೇ ವಿಚಾರಕ್ಕೆ ಸರ್, ಬೆಂಬಲ ಕೊಡ್ಬೇಕು ಅವ್ರಿಗೆ ನೀವು ಅಂತ.
ಇದೇ ವಿಚಾರ.
ನಾನು ಅವ್ರಿಗೆ ಸಹಕಾರ ಕೊಡ್ತೀನಿ, ಅವ್ರ ಬೆನ್ನಿಗೆ ನಿಲ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಮೊದ್ಲಿಂದಾನು ಹೇಳ್ಕೊಂಡೇ ಬಂದಿದ್ದಾರೆ, ಈಗಲೂ ಅದನ್ನೇ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಕ್ಷದ ತೀರ್ಮಾನಕ್ಕೆ ಬದ್ಧನಾಗಿದ್ದೇನೆ ಅನ್ನೋ ಮಾತನ್ನ ಯಾವತ್ತೂ ಹೇಳಿದ್ದಾರೆ, ಇವತ್ತು ಹೇಳಿದ್ದಾರೆ, ನಾಳೆನೂ ಹೇಳ್ತಾರೆ. ಸೊ ಕಾಂಗ್ರೆಸ್ ಪಕ್ಷ ಏನ್ ತೀರ್ಮಾನ ತಗೊಂಡ್ರು ಕಾಂಗ್ರೆಸ್ ಪಕ್ಷದ ಒಬ್ಬ ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷನಾಗಿ ಪಕ್ಷದ ಶಿಸ್ತನ್ನ ಕಾಪಾಡಬೇಕಾಗಿರೋದು ಅವರ ಮೊದಲ ಕರ್ತವ್ಯ. ಸೊ ಹಾಗಾಗಿ ಅವರು ಕೆಲವು ವಿಚಾರಗಳನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ.
ಅಂದ್ರೆ ರಾಜಿ ಮಾಡ್ಕೊಳ್ಬೇಕಾಗುತ್ತೆ ಕೆಲವೊಂದನ್ನ ಅನ್ನೋ ಥರದ ಏನು
ಅಲ್ಲ, ಪಕ್ಷದ ಆದೇಶವನ್ನ ಪಕ್ಷದ ಆದೇಶವನ್ನ ನಾಯಕರ ಹೈಕಮಾಂಡ್ ತೀರ್ಮಾನವನ್ನ ಒಪ್ಪಬೇಕಾಗುತ್ತೆ.
ಅಂದ್ರೆ ತಾವು ಒಂದು ಮಾತು ಹೇಳ್ತಾ ಇದ್ದೀವಿ ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಪಕ್ಷಕ್ಕಾಗಿ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಅವರು ಸಿ ಎಂ ಆಗುವಂತ ಕನಸು ಕಂಡ್ರು ಖಂಡಿತ.
ಒಂದು ಭರವಸೆ ಇತ್ತು, ಆದ್ರೆ ಈಗ ನೋ ಅದರ್ ಆಪ್ಷನ್ ಅನ್ನೋಂಥದ್ದು ಯಾಕೆ?
ಇವತ್ತು ಭರವಸೆ ಇದೆ, ನಾಳೆನೂ ಭರವಸೆ ಇರುತ್ತೆ, ನಮ್ ನಾಳೆನೂ ನಂಬಿಕೆ ಇರುತ್ತೆ. ನಂಬಿಕೆ ಅನ್ನತಕ್ಕಂಥದ್ದೇ ನಮ್ಮ ಜೀವನವನ್ನು ನಡೆಸಲಿಕ್ಕೆ ಒಂದು ಸೂಕ್ತವಾದಂತ ಒಂದು ವ್ಯವಸ್ಥೆ. ನಂಬಿಕೆ ಇಲ್ಲ ಅಂತ ಅಂದ್ರೆ ಜೀವನ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ.
ಅಂದ್ರೆ ಪ್ರತಿಫಲ, ಶ್ರಮಕ್ಕೆ ಪ್ರತಿಫಲ ಮುಂದೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಖಂಡಿತ ಯಾವ ತರ ಒಂದಿನ ಸಿಗ್ಲೇಬೇಕು, ಸಿಗುತ್ತೆ.
ಎರಡೂವರೆ ವರ್ಷದ ಬಳಿಕ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅನ್ನೋ ಚರ್ಚೆ ಇತ್ತು ಸರ್. ನಿಮ್ ಭಾಗದ ಮಾಗಡಿ ಬಾಲಕೃಷ್ಣ ಅವರು, ಇಕ್ಬಾಲ್ ಹುಸೇನು, ಬಹುತೇಕ ಕೆಲ ಕಾರ್ಯಕರ್ತರುಗಳೆಲ್ಲ ಅಪೇಕ್ಷೆ ಇತ್ತು. ಈಗ ಏಕಾಏಕಿಯಾಗಿ there is no option ಅನ್ನುವಂತ ಒಂದು ಅಸಹಾಯಕತೆಯನ್ನ ಡಿ ಕೆ ಶಿವಕುಮಾರ್ ತೋರ್ಕೊಂಡಿದ್ದು.
ಸಿ ನೋಡಿ, ಅಸಹಾಯಕತೆ ಅಲ್ಲ ಅದು. ಪಕ್ಷದ ನಾಯಕತ್ವದಲ್ಲಿ ಪಕ್ಷದ ನಾಯಕತ್ವಕ್ಕೆ ಗೌರವ ಕೊಡುವಂಥದ್ದು. ಪಕ್ಷದ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವರು ಪಕ್ಷದ ನಾಯಕತ್ವಕ್ಕೆ ಗೌರವ ಕೊಡುವಂಥದ್ದು ನಾವು ಮೊದಲು ಮಾಡಬೇಕಾಗಿರ್ತಕ್ಕಂಥದ್ದು. ಆ ಕೆಲಸವನ್ನ ಪಕ್ಷದ ಅಧ್ಯಕ್ಷರಾಗಿ ನಿಮ್ಮ ಮುಂದೆ ಕೆಲವು ವಿಚಾರಗಳನ್ನ ನೀವು ಕೇಳಿರುವಂತಹ ವಿಚಾರಕ್ಕೆ ಸ್ಪಷ್ಟಪಡಿಸಿದ್ದಾರೆ.
ಸರ್, ಅಂದ್ರೆ ಪಕ್ಷದ ಕಾರ್ಯಕರ್ತರು ಮತ್ತೆ ಮುಖಂಡರಲ್ಲಿ ಗೊಂದಲ ಆಗೋದು ಬೇಡ ಅನ್ನುವಂಥ ಕಾರಣಕ್ಕೆ ಸಿಎಂ ಆ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಮುಂದೆ ಬರ್ತಾರೆ ಅಂತ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಅಷ್ಟು ದೊಡ್ಡವನಲ್ಲ ನಾನು. ಸಿ ಪಕ್ಷ ಪಕ್ಷದಿಂದನೇ ಎಲ್ಲ. ಇವತ್ತು ಯಾರೇ ಮುಖ್ಯಮಂತ್ರಿಗಳಾಗಿರ್ಬೋದು, ಯಾರೇ ಪ್ರಧಾನಮಂತ್ರಿಗಳಾಗಿರ್ಬೋದು, ಯಾರೇ ರಾಜಕೀಯ ವ್ಯವಸ್ಥೆಯಲ್ಲಿ ಶಾಸಕರುಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರ ಪಕ್ಷವನ್ನ ಹೊರತಾಗಿ ಜನ ತೀರ್ಮಾನಗಳನ್ನ ಮಾಡಿರ್ತಾರೆ. ಅದು ಬಿಟ್ರೆ ಬಹುತೇಕ ಪಕ್ಷದ ಒಂದು ವ್ಯವಸ್ಥೆ ಒಳಗಡೆನೆ ಎಲ್ಲರೂ ಕೂಡ ಆಯ್ಕೆ ಆಗಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಪಕ್ಷವನ್ನ ಆ ಬಲಪಡಿಸ್ಬೇಕಾಗ್ತದೆ. ಪಕ್ಷದ ಮಾ ನಿಯಮಗಳು, ಪಕ್ಷದಲ್ಲಿ ಇರ್ತಕ್ಕಂಥ ಆಚಾರ ವಿಚಾರಗಳನ್ನ ಒಪ್ಬೇಕಾಗ್ತದೆ. ಆ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ಬೇಕು.
ಈಗ ತಾವು ಕೂಡ ಹಲವಾರು ಸಂದರ್ಶನಗಳು, ವೇದಿಕೆಗಳಲ್ಲಿ ಕೂಡ ಮಾತನಾಡಿದ್ರೆ, ನಮ್ಮ ಅಣ್ಣನ ಒಂದ್ಸಲ ನಾನು ಸಿ ಎಂ ಮಾಡೋದೇ ಗುರಿ ಅಂತ.
ನಾನ್ ಗುರಿ ಅಂತ ಹೇಳಿಲ್ಲ ರೀ, ನನಗೂ ಒಂದು ಆಸೆ ಇದೆ ಅಂತ ಹೇಳಿದೀನಿ.
ಹಾ
ನಾನು ನಾನ್ ಗುರಿ ಇಟ್ಕೊಳಕ್ ಏನ್ ಮಾಡ್ದ, ನನಗೊಂದು ಆಸೆ ಇದೆ ಅಂತ ಹೇಳಿದೀನಿ.
ಹಾ
ನೀವೇನೇನೋ ತಿರ್ಚಬೇಡಿ, ನನ್ನ ನನ್ನ ಹೇಳಿಕೆಗಳನ್ನ ತಿರ್ಚಬೇಡಿ.
ಅದೇ ಆಸೆಗೆ ಯಾವ ರೀತಿ?
ನನಗೊಂದು ಆಸೆ ಇದೆ, ಇವತ್ತು ಆಸೆ ಇದೆ, ನಾಳೆನೂ ಆಸೆ ಇದೆ, ನಾಳಿದ್ದು ಆಸೆ ಇದೆ. ನಮ್ಮ ಅಣ್ಣ ಒಂದಿನ ಸಿ ಎಂ ಆಗ್ಬೇಕು ಅಂತಕ್ಕಂಥ ಆಸೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಅವರ ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿದ್ದಾರೆ. ಜನ ಕೂಡ ಸಾಕಷ್ಟು ಭಾಗಗಳಲ್ಲಿ ಜನ ಕೂಡ ವಿಶ್ವಾಸವನ್ನ ಇಟ್ಟು ಶಿವಕುಮಾರ್ ಒಂದು ಅವಕಾಶ ಆಗಲಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನನಗೊಂದು ಆಸೆ ಇದೆ, ಅವ್ರು ಆಗ್ಬೇಕು ಅಂತ ಹೇಳಿ. ಈಗ ಸೀಟ್ ಖಾಲಿ ಇಲ್ಲ, ಏನ್ ಮಾಡೋದು? ಸೀಟ್ ಖಾಲಿ ಇಲ್ವಲ್ಲ.
ಎರಡು.
ಅಲ್ಲ, ಈ ಅವಧಿಗೆ ಆಗ್ಲಿ ಅನ್ನೋ ಆಸೆ ಇಲ್ಲ.
ನನಗದು ಈಗಲೇ ಹೇಳಲಿಕ್ಕೆ ನಾನು ಬಹಳ ಸಣ್ಣವನಿದ್ದೀನಿ. ಅದು ಪಕ್ಷದ ವರಿಷ್ಠರು ತೀರ್ಮಾನ ಮಾಡುವಂಥದ್ದು, ಏನು, ಯಾತ್ತ, ಯಾವಾಗ, ಯಾರು ಮಾಡ್ಬೇಕು, ಏನ್ ಮಾಡ್ಬೇಕು. ಈಗ ಸದ್ಯಕ್ಕೆ ನಮ್ಮ ನಾಯಕರಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಕಾಂಗ್ರೆಸ್ ಪಕ್ಷದಿಂದ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಸರ್, ಈಗ ಡಿ ಕೆ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸಿದ್ದರಾಮಯ್ಯ ಅವರ ಹೇಳಿಕೆನ ಬಿಜೆಪಿ ಬೇರೆ ತರದ ಅರ್ಥದಲ್ಲಿ ಹೇಳ್ತಾ ಇದೆ. ಅಂದ್ರೆ ಅವರ ಒಳಜಗಳ ಏನಿತ್ತು, ಸಿಎಂ ಕುರ್ಚಿಗಾಗಿ ಕಾದಾಟ ಏನಿತ್ತು, ಇವತ್ತು ಬೀದಿಗೆ ಬಿದ್ದಿದೆ ಅನ್ನುವಂಥದ್ದನ್ನ ಹೇಳ್ತಿದೆ ಸರ್.
ನೋಡ್ರಿ, ಬಿಜೆಪಿಯವರು ಏನೇ ಹೇಳಿಕೆ ಮಾಡಿದ್ರು ಅವ್ರಿಗೆ ಏನಿರ್ತಕ್ಕಂಥದ್ದು, ಅವರು ನಮ್ಮನ್ನ ಟೀಕೆ ಮಾಡೋದು ಒಂದೇ ಅವರ ಗುರಿ. ಇವರು ಅವರ ತತ್ವ ಸಿದ್ಧಾಂತಗಳನ್ನ ಗಾಳಿಗೆ ತೂರಿ ಬೇರೆಯವ್ರ ಬಗ್ಗೆ ಮಾತನಾಡುವಂತ ಅವಶ್ಯಕತೆ ಇಲ್ಲ. ಎಲ್ಲೋಯ್ತು ಅವರ ಎಪ್ಪತ್ತೈದು ವರ್ಷದ ಪಾಲಿಸಿ? ಯಾಕೆ ಅವ್ರ ಎಪ್ಪತ್ತೈದು ವರ್ಷದ ಪಾಲಿಸಿ ಬಗ್ಗೆ ಮಾತಾಡೋದಿಲ್ಲ? ಇವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಎಪ್ಪತ್ತೈದು ವರ್ಷದ ಪಾಲಿಸಿ ಬಗ್ಗೆ ಮಾತನಾಡಿ ಸಾಕಷ್ಟು ಚರ್ಚೆಗಳನ್ನ ರಾಜ್ಯದ ಜನರ ಮುಂದೆ ಇಟ್ರಲ್ಲ, ಯಾಕೆ ಎಪ್ಪತ್ತೈದು ವರ್ಷದ ಪಾಲಿಸಿ ಬಗ್ಗೆ ಇವತ್ತಿನವರೆಗೂ ಚಕಾರ ಎತ್ತಾ ಇಲ್ಲ? ರಾಜ್ಯದ ನಾಯಕರುಗಳಾಗ್ಲಿ, ಬಿಜೆಪಿಯ ರಾಷ್ಟ್ರೀಯ ನಾಯಕರುಗಳಾಗ್ಲಿ ಯಾರು ಮಾತಾಡ್ತಾ ಇಲ್ವಲ್ಲ? ಅವರವರ ಅನುಕೂಲಕ್ಕೆ ತಕ್ಕಂತ ರಾಜಕಾರಣ ಮಾಡ್ತಕ್ಕಂಥದ್ದು, ಜೊತೆಗೆ ಅವರಿಗೆ ಬೇಕಾದಾಗ ಏನ್ ಬೇಕೋ ಮಾಡ್ತಕ್ಕಂಥದ್ದು, ಜನರನ್ನ ಕೆರಳಿಸ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದವರ ಅಜೆಂಡಾ. ಜನರಿಗೆ ರಾಜ್ಯದ ಹಿತದೃಷ್ಟಿ ಆಗ್ಲಿ, ರಾಷ್ಟ್ರದ ಹಿತದೃಷ್ಟಿ ಆಗ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಪಕ್ಷ. ಹಾಗಾಗಿ ನಾವು ಅವ್ರ ಬಗ್ಗೆ ಮಾತನಾಡುವಂಥದ್ರಲ್ಲಿ ಅರ್ಥ ಇಲ್ಲ. ಅವ್ರು ಏನ್ ಬೇಕೋ ಅವ್ರ ಅನುಕೂಲಕ್ಕೆ ಅವರು ಹೇಳ್ತಾ ಇರ್ತಾರೆ, ಅವ್ರು ಮಾಡ್ತಾ ಇರ್ತಾರೆ. ಯಾವ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡಿದ್ದಾರೆ ಅವರು? ಅವರಲ್ಲಿ ಯಾವ ತತ್ವ ಸಿದ್ಧಾಂತ ಇದೆ ಅವರಲ್ಲಿ? ಸೊ ನಮ್ಗೆ ನಮ್ಮ ಪಕ್ಷ ಒಂದು ಮೊದಲಿಂದನೂ ಕೂಡ ಒಂದು ಗುರಿಯನ್ನ ಇಟ್ಕೊಂಡು, ಒಂದು ಉದ್ದೇಶಗಳನ್ನ ಇಟ್ಕೊಂಡು ರಾಜ್ಯದ ಜನ ಇವತ್ತು ನೂರ ಮೂವತ್ತಾರು ನೂರ ನಲವತ್ತು ಸ್ಥಾನಗಳನ್ನ ಕೊಟ್ಟಿದ್ದಾರೆ. ಸೊ ಅವರ ಹಿತ ಕಾಪಾಡಬೇಕು, ಅವರಿಗೆ ಕೊಟ್ಟ ಮಾತುಗಳನ್ನ ನಡ್ಸ್ಕೋಬೇಕು, ಒಂದು ಉತ್ತಮವಾದಂತ ಆಡಳಿತವನ್ನ ಕೊಡಬೇಕು ಅಂತಕ್ಕಂಥದ್ದು ನನ್ನಂತ ಕಾರ್ಯಕರ್ತನ ಆಸೆ.
ಸರ್, ಒಂದ್ ಕಡೆ ಸರ್
ಸರ್, ಯಾಕೆ ಮೋದಿ ಅವ್ರ ಬಗ್ಗೆ ಮಾತನಾಡ್ತಿಲ್ಲ ಅಂತಲ್ಲ ನಿಮ್ಮ?
ಅದನ್ನ ನೀವೇ ಊಹಿಸ್ಕೋಬೇಕು, ನಾನು ಹೇಳಕ್ ಆಗೋದಿಲ್ಲ.
ಸರ್ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅನ್ನೋ ಬಹಿರಂಗ ಹೇಳಿದ್ರು, ಮಗದೊಂದ್ ಕಡೆ ಸಿದ್ದರಾಮಯ್ಯ ಮುಂದುವರಿದ್ರು. ಈ ಕಾರ್ಯಕರ್ತರಿಗೆ ಏನ್ ಸಂದೇಶ ಕೊಟ್ಟಂಗಾಗುತ್ತೆ ಪಾರ್ಟಿಯಲ್ಲಿ ಅಂತ?
ಈಗ ಕಾರ್ಯಕರ್ತರಿಗೆ ನಾನು ಅದನ್ನೇ ಹೇಳ್ತಾ ಇರೋದು, ಜನ ಕಾಂಗ್ರೆಸ್ ಪಕ್ಷಕ್ಕೆ ಬಿಜೆಪಿ ಸರಿ ಇಲ್ಲ ಅಂತೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ದಾರೆ. ಕಾಂಗ್ರೆಸ್ ಪಕ್ಷದ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ನಾಯಕರುಗಳಿರ್ಬೋದು, ನಾವೆಲ್ಲರೂ ಕೂಡ ರಾಜ್ಯದ ಜನದ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.